2020ರ ದೆಹಲಿ ದಂಗೆ ಕೇಸ್ ಸರ್ಕಾರ ಉರುಳಿಸುವ ಸಂಚನ್ನ ಮಾಡಲಾಗ್ತಾ ಇದೆಯಾ? ಸರ್ಕಾರ ಉರುಳಿಸುವ ತಂತ್ರ ಭಾಗವಾಗಿತ್ತ ದೆಹಲಿಯ ದಂಗೆ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಸುಪ್ರೀಂ ಕೋರ್ಟ್ಗೆ ಪ್ರಮಾಣ ಪತ್ರ ಸಲ್ಲಿಸಿದ ದೆಹಲಿ ಪೊಲೀಸರು. ಉಮರ್ ಖಾಲಿದ್ ಶರ್ಜೀಲ್ ಇಮಾಮ್ ವಿರುದ್ಧದ ಕೇಸ್, ಮೀರನ್ ಹೈದರ್, ಗುಲ್ಫಿಶಾ ಫಾತಿಮಾ ಸೇರಿ ಹಲವರು ಆರೋಪಿಗಳು. ದೆಹಲಿಯಲ್ಲಿ 2020ರಲ್ಲಿ ಕೋವಿಡ್ ವೇಳೆ ನಡೆದಿದ್ದಂತಹ ದೊಡ್ಡ ಮಟ್ಟದ ದಂಗೆ ಇದು. ದೆಹಲಿಯಲ್ಲಿ ಎರಡು ಗುಂಪುಗಳ ನಡುವೆ ನಡೆದಿದ್ದಂತಹ ದೊಡ್ಡ ಮಟ್ಟದ ಹಿಂಸಾಚಾರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ದೆಹಲಿಗೆ ಬಂದಿದ್ದ ಸಂದರ್ಭದಲ್ಲಿಯೇ ಗಲಭೆಯಾಗಿತ್ತು. ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆಯೋದಕ್ಕೆ ಕೃತ್ಯ ಅಂತ ಹೇಳಿ ಪೊಲೀಸರು ಆರೋಪವನ್ನು ಮಾಡ್ತಾ ಇದ್ದಾರೆ. ಸಿಎಎ ವಿರುದ್ಧ ನಡೀತಾ ಇದ್ದಂತಹ ಗಲಭೆ ಬಗ್ಗೆ ವಿಶ್ವದ ಗಮನ ಸೆಳೆಯುವಂತಹ ಪ್ರಯತ್ನಗಳು, ತಂತ್ರಗಳಾಗಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಪಡೆಯುವ ಹುನ್ನಾರಗಳು ಕೂಡ ಆಗಿತ್ತು ಅಂತ ಹೇಳಿ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇದೆ. ನೋಡಿ, 2020ರ ದೆಹಲಿ ದಂಗೆ ಕೇಸ್ ಏನಿದೆಯಲ್ಲ, ಅದು ಸರ್ಕಾರವನ್ನ ಉರುಳಿಸುವ ಸಂಚು ಅನ್ನುವಂತಹ ವಿಚಾರ ಇದೀಗ ಬಯಲಿಗೆ ಬರ್ತಾ ಇದೆ. ಸರ್ಕಾರ ಉರುಳಿಸುವ ತಂತ್ರ ಭಾಗವಾಗಿತ್ತ ದೆಹಲಿ ದಂಗೆ ಅನ್ನೋದು ಕ್ವಶನ್ ಈಗ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಡಿಜಿಟಲ್ ಎಡಿಟರ್ ದಿಲೀಪ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ನೋಡಿ, ಈ ದಂಗೆ ಏನಾಗಿತ್ತು 2020ರಲ್ಲಿ ಕೋವಿಡ್ ವೇಳೆ, ಆ ದೊಡ್ಡ ಮಟ್ಟದ ದಂಗೆ ಯಾವ ರೀತಿಯಾದಂತಹ ಒಂದು ದೊಡ್ಡ ಮಟ್ಟದಲ್ಲಾಗಿತ್ತು ಅಂತಂದ್ರೆ ಇಡೀ ವಿಶ್ವವೇ ಈ ಕಡೆ ತಿರುಗಿ ನೋಡುವಂತಹ ಕೆಲಸಗಳಾಗಿತ್ತು. ಅದು ನಮ್ಮ ಭಾರತವನ್ನ ತಿರುಗಿ ನೋಡುವಂತಹ ಕೆಲಸಗಳಾಗಿತ್ತು. ಈಗ ಸದ್ಯಕ್ಕೆ ಪೊಲೀಸ್ನರು ಯಾವ ರೀತಿಯಾಗಿ ಪ್ರಮಾಣ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ, ಇದರಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಿ.
ಹೌದು ರಮ್ಯಾ, ಏನಂದ್ರೆ ಅಮೆರಿಕದ ಅವಾಗ ಕೂಡ ಡೊನಾಲ್ಡ್ ಟ್ರಂಪ್ ಅವರೇ ಅಧ್ಯಕ್ಷರಾಗಿದ್ರು. ಅಂದ್ರೆ ಕೋವಿಡ್ಗೆ ಕೆಲವೇ ತಿಂಗಳ ಮುಂಚೆ, ಅಂದ್ರೆ 2020ರ ಮಾರ್ಚ್ ನಲ್ಲಿ ಕೋವಿಡ್ ತಾರಕಕ್ಕೇರಿತ್ತು. ಆ ನಂತರ ಲಾಕ್ ಡೌನ್ ಬಂದಿತ್ತು, ಎಲ್ಲರಿಗೂ ನೆನಪಿದೆ. ಅದಕ್ಕಿಂತ ಮೊದಲು ಒಂದು ತಿಂಗಳ ಮುನ್ನ ಆಗಿದಂತ ಘಟನೆ ಇದು. ಈ ಒಂದು ಸಂದರ್ಭದಲ್ಲಿ ಏನೊಂದು ಈ ಒಂದು ಮೋಡಸ್ ಆಪರೆಂಡಿ ಅಂತ ಏನ್ ಕರೀತಾರೆ, ಈ ಒಂದು ಸಂಚನ್ನ ಯಾವ ರೀತಿ ನಿರ್ವಹಿಸಿದ್ರು, ಯಾವ ರೀತಿ CAA ಒಂದು ಪ್ರತಿಭಟನೆ ನಡೀತಿತ್ತು, ಆ ಪ್ರತಿಭಟನೆ ತಾರಕಕ್ಕೇರಿ ದಿಲ್ಲಿಯಲ್ಲಿ ದಂಗೆ ಸ್ವರೂಪವನ್ನ ಪಡೆದಿತ್ತು, ಅವೆಲ್ಲದನ್ನ ಸಮಗ್ರವಾಗಿ ತನಿಖೆ ನಡೆಸಿದ್ದಾರೆ ಡೆಲ್ಲಿ ಪೊಲೀಸರು. ಈ ಒಂದು ಪ್ರಕರಣದಲ್ಲಿ ಏನೊಂದು ಉಮರ್ ಖಾಲಿದ್ ಇದ್ದಾರೆ, ಶಾರ್ಜಿಲ್ ಇಮಾಮ್ ಇದ್ದಾರೆ, ಯಾರ್ಯಾರು JNU ನಲ್ಲಿ ಒಂದು ವಿದ್ಯಾರ್ಥಿಗಳಾಗಿದ್ರು. ಆ ನಂತರ ಹೋರಾಟಗಾರರಾಗಿ ಅವರು ಅಖಾಡಕ್ಕಿಳಿದಿದ್ರು. ಅವರೆಲ್ಲರೂ ಕೂಡ ಈ ಒಂದು ದೊಡ್ಡ ಮಟ್ಟದ ಸಂಚು ರೂಪಿಸಿದ್ರು. ಅದರಲ್ಲೂ ಮೋದಿ ಸರ್ಕಾರವನ್ನ ಉರುಳಿಸೋದೇ ಇವರ ಒಂದು ಸಂಚಿನ ಭಾಗವಾಗಿತ್ತು. ಹಾಗಾಗಿ ಡೊನಾಲ್ಡ್ ಟ್ರಂಪ್ ಅವರು ಡೆಲ್ಲಿಗೆ ಬಂದಿದ್ದಾಗಲೇ ಈ ರೀತಿಯಾದಂತ ಒಂದು ಗಲಭೆ ಮಾಡೋದ್ರ ಮೂಲಕ ಜಾಗತಿಕ ಮಟ್ಟದಲ್ಲಿ, ಅಂದ್ರೆ ವಿಶ್ವ ಮಟ್ಟದಲ್ಲಿ ಈ ಒಂದು ವಿಚಾರವನ್ನ ಗಮನ ಸೆಳೀಬೇಕು ಅನ್ನೋದು ಅವ್ರ ತಂತ್ರಗಾರಿಕೆ ಆಗಿತ್ತು. ಆ ಮೂಲಕ ಅಂತಿಮವಾಗಿ ಮೋದಿ ಸರ್ಕಾರವನ್ನ ಉರುಳಿಸೋದು ಇವರ ಸಂಚಿನ ಭಾಗ ಆಗಿತ್ತು ಅನ್ನೋದು ಒಂದು ದಿಲ್ಲಿ ಪೊಲೀಸರ ಆರೋಪ ಮತ್ತೆ ಪ್ರಮಾಣ ಪತ್ರದಲ್ಲಿ ಸಲ್ಲಿಸಿರುವಂತ ಪ್ರಮುಖ ಅಂಶ. ಈ ವಿಚಾರವನ್ನ ಮುನ್ನೆಲೆಯಾಗಿ ಇಟ್ಕೊಂಡು ನೋಡಿದ್ರೆ, ಈ ಹಿಂದೆ ಏನು ಬಾಂಗ್ಲಾದಲ್ಲಿ ಗಲಭೆ ನಡೀತು, ಆ ಬಾಂಗ್ಲಾದಲ್ಲಿ ನಡೆದಿದ್ದ ಗಲಭೆ ಕೂಡ ಇದೇ ರೀತಿ ಆರಂಭವಾಗಿತ್ತು. ಹಾಗಾಗಿ ದಿಲ್ಲಿ ಪೊಲೀಸರ ಈ ಒಂದು ಕ್ಲೈಮ್ ಏನಿದೆ, ಇದರ ಒಂದು ಒಳಸುಳಿ ಏನು ಅನ್ನೋದು ಸದ್ಯ ಇನ್ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಾಹಿತಿ ಬೇಕಾಗಿದೆ ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ದಿಲೀಪ್.